ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ, ಮಧ್ಯಾಹ್ನ 3 ಗಂಟೆ ಆಗ್ಯದ. 3 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾಳಷ್ಟು ದಿನಗಳಾಗಿತ್ತು ಹೊರಗಡೆ ಹೋಗೋ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ ರೀ. ಇವತ್ತಿನ ಡೇ ಸಂಜೆಯಿಂದ ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಒಂದು ಸರ್ಪ್ರೈಸ್ ಪಾರ್ಟಿ ಕೂಡ ಇದೆ ಸಂಜೆ ಟೈಮಲ್ಲಿ. ನೋಡೋಣಂತ ಫ್ರೆಂಡ್ಸ, ಏನೇನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತು ನಮ್ಮ ಮೈದ್ನ ಹಾಗೆ ನಮ್ಮ ತಂಗಿದು ವೆಡ್ಡಿಂಗ್ ಡೇ. ಬೆಳಗ್ಗೆನೇ ಅವ್ರಿಗೆ ವಿಶ್ ಮಾಡಿದ್ದಾಯಿತು. ರಾತ್ರಿ ಸ್ವಲ್ಪ ಸರ್ಪ್ರೈಸ್ ಪಾರ್ಟಿ ಇಟ್ಕೊಂಡಿದ್ದೀವಿ. ನೋಡಮ್ರಿ ಯಾವ ರೀತಿ ಹೋಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಈಗ ಹೊರಗಡೆ ಹೊಂಟಿರಿ ಅತ್ತಿ, ತಂಗಿ, ನಾನು, ನಮ್ಮ ಚಿನ್ನು ಕೂಡಿ ನೋಡೋಣಂತ್ರಿ. ವೆಡ್ಡಿಂಗ್ ಡೇ ಸೆಲೆಬ್ರೇಷನ್ ಮಾಡೋದು ಇಷ್ಟ ಹ್ಯಾಂಗೆ ಇರಂಗಿಲ್ಲ ರೀ ಸಿಸ್ಟರ್ ಅಂತ ನೀವು ಅನ್ಕೋಬೋದು ರೀ ಫ್ರೆಂಡ್ಸ್. ಆ ವಿಷಯನೂ ಕೂಡ ಯಾವ ಕಾರಣಕ್ಕಾಗಿ ಅವರಿಗೆ ಆ ವಿಷಯ ಇಷ್ಟ ಆಗ್ತಾಯಿಲ್ಲ, ಸೆಲೆಬ್ರೇಷನ್ ಮಾಡೋದಾಗಿರ್ಬೋದು, ಪಾರ್ಟಿ ಮಾಡೋದಾಗಿರ್ಬೋದು, ಯಾಕೆ ಇಷ್ಟ ಆಗ್ತಾಯಿಲ್ಲ ಅನ್ನೋದನ್ನು ನಿಮ್ಮ ಜೊತೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಈಗ ತಂಗಿ, ನಾನು ಹಾಗೆ ಅತ್ತಿ ಎಲ್ಲರೂ ಸೇರಿ ಒಬ್ಬರು ಕರೆದಿದ್ರು ಫ್ರೆಂಡ್ಸ್. ಅಂದರೆ ಕುದಳವಾಡಿ ಅನ್ನೋ ಏರಿಯಾಕ್ಕೆ ಮೊದಲೇ ನಮ್ಮ ಅತ್ತೆ ನಮ್ಮ ಮಾಮ ಬಂದು ಪುಣಾಕ್ಕೆ ಬಂದಿರೋದು ಅದೇ ಏರಿಯಾದೊಳಗೆ ಫಸ್ಟ್. ಅಲ್ಲಿ ಕೂಡ ಒಂದು 30 ವರ್ಷ 35 ವರ್ಷ ತನಕ ಅಲ್ಲೇ ಇದ್ದರು ಫ್ರೆಂಡ್ಸ. ಈಗ ಆ ಮನೆ ಬಾಜುದವರೊಬ್ಬರು ಕರೆದಿದ್ರು, ಅದಕ್ಕೆ ಹೋಗ್ತಾ ಇದೀವಿ ಮಧ್ಯಾಹ್ನ ಟೈಮ್ದಾಗ. ನನಗೂ ಕೂಡ ಆ ಏರಿಯಾಕ್ಕೆ ಹೋಗ್ಬೇಕಿದ್ರೆ ನನ್ಗೆ ಡ್ರೆಸ್ ಹಾಕ್ಕೊಂಡು ಹೋಗೋದು ಇಷ್ಟ ಆಗಂಗಿಲ್ಲ ರೀ. ಯಾಕಂದ್ರೆ ನನ್ಗೆ ಅದು ಒಂದು ರೀತಿ ನನ್ನ ಗಂಡನ ಮನೆ ಅಂದ್ರೆ ಬಂದಾಳಕ್ಕೆ ಹೋದ್ನಂದ್ರೆ ನನ್ನ ಪದ್ಧತಿ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಆ ಏರಿಯಾಕ್ಕೆ ಹೋದ್ರೆ ನನಗೆ ಹಂಗೆ ಅನಿಸ್ತೀರಿ ಫ್ರೆಂಡ್ಸ. ಬೇರೆ ಕಡೆ ಹೋದ್ರೆ ಡ್ರೆಸ್ ಹಾಕೋತೀನಿ ನಾನು, ಪರವಾಗಿಲ್ಲ. ಆದರೆ ಆ ಏರಿಯಾಕ್ಕೆ ಹೋದ್ರೆ ನನಗೆ ಏನೋ ಒಂಥರ ಮುಜುಗರ ಅನ್ನಿಸ್ತದೆ ರೀ. ಯಾಕಂದ್ರೆ ಅಲ್ಲಿ ಕನ್ನಡಿಗರು ಜಾಸ್ತಿ ಜನ ಅದಾರ. ಅಲ್ಲಿ ಒಂದು ಸ್ವಲ್ಪ ರೆಸ್ಪೆಕ್ಟ್ ಅಂದರೆ ಮಾಮ ಆಗಿರ್ಬೋದು, ಅತ್ತೆಗಳಾಗಿರ್ಬೋದು, ಈ ರೀತಿ ಅಂದ್ರೆ ಜಾತಿ ಯಾವುದೇ ಆಗಿರ್ಬೋದು, ಆದ್ರೆ ಹಂಗೆ ಪದ್ಧತಿನ ಅನುಸರಿಸ್ಕೊಂಡು ಬಂದಿರೋ ಪದ್ಧತಿ ರೀ ಅದು. ಅದ್ರ ಸಲುವಾಗಿ ನನಗೂ ಕೂಡ ಇಷ್ಟ ಆಗಂಗಿಲ್ಲ ಅಂಥೇಳಿ ನೋಡಿರಿ. ಈಗ ಅವ್ರ ಮನ್ಯಾಗ ಬಂದು ಕೂಡ ಒಂದು 10 ನಿಮಿಷ ಆಗಿತ್ತು. ಆಮೇಲೆ ಅವ್ರ ಬಾಜುನೇ ಒಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಭಾಳಷ್ಟು ದಿನಗಳಿಂದ ನೋಡಬೇಕು ನೋಡಬೇಕಂತ ನಮಗೂ ಕೂಡ ಕ್ಯೂರಿಯಾಸಿಟಿ ಇತ್ತು. ಇವತ್ತು ಹೋಗಿಬಿಟ್ರಾಯ್ತು, ಹೋಗಿ ನೋಡೋದ್ರಾಯ್ತು ಅನ್ನೋ ಉದ್ದೇಶಕ್ಕಾಗಿ ಇಲ್ಲಿ ಬಂದು ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ ಫ್ರೆಂಡ್ಸ.
ನೋಡ್ರಿ, ಇಲ್ಲಿ ಬರ್ಫ್ನ ಯಾವ ರೀತಿ ತಯಾರಿಸ್ತಾರೆ ಅನ್ನೋದನ್ನು ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದೆ ನೋಡ್ರಿ. ಈ ರೀತಿ ನೆಲದೊಳಗೆ ನೋಡಿದ್ರೆ ಏನಪ್ಪ ಇದು ಇಷ್ಟು ಗಲೀಜದ ಅನಿಸ್ಬಿಡ್ತದೆ. ಆದ್ರೆ ಈ ರೀತಿ ಬಟ್ಟಿ ಟೈಪ್ ಹಾಕ್ದಂಗೆ ತಳಗಡೆನೆ ಪೂರ್ಣ ಅದೇನೋ ಒಂಥರ ಫ್ರಿಜ್ ಟೈಪ್ ಅಂದ್ರೆ ತಳಗಡೆ ಮಷಿನ್ ಚಾಲು ಇತ್ತು ಫ್ರೆಂಡ್ಸ್. ಅದು ಒಂಥರ ಸೌಂಡ್ ಇತ್ತು, ಅದನ್ನು ನಾನು ಸೌಂಡ್ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಾ ಇದ್ದೀನಿ. ಇಲ್ಲಿ ಇನ್ನೂ ಕೂಡ ಬರ್ಫ್ ಆಗಿಲ್ಲರಿ ಅಷ್ಟು ಕ್ಲಿಯರಾಗಿ ನೋಡ್ರಿ. ಇದೆಲ್ಲ ಪೂರ್ಣ ಕಾಣೋದೇ ಬರ್ಫಿನ ಫ್ಯಾಕ್ಟ್ರಿ ಫ್ರೆಂಡ್ಸ್. ಪೂರ್ತಿ ಈ ರೀತಿ ಬರ್ಫ್ ತಯಾರಾಗಿ ಹೊರಗಡೆ ಮಾರಾಟಕ್ಕಂತೇಳಿ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಇವ್ರ ಕಡೆ ಕುಲ್ಪಿ ಕೂಡ ತಯಾರಾಗ್ತಾವೆ. ಕುಲ್ಪಿ ಅಂದರೆ ಐಸ್ ಕ್ರೀಮ್ದೊಳಗೆ ಎಲ್ಲ ಐಸ್ ಕ್ರೀಮ್ ಏನು ತಯಾರಾಗಂಗಿಲ್ಲ ರೀ. ಕುಲ್ಪಿ ಅಂತ ಒಂದು ಐಸ್ ಕ್ರೀಮ್ನ ತಯಾರಾಗ್ತಾವೆ ಲೋಕಲ್ದವರು, ಅಂದರೆ ಸಣ್ಣ ಪುಟ್ಟ ಗಾಡಿಯವರು ತೊಗೊಂಡು ಹೋಗಿ ಮಾರ್ತಿರ್ತಾರೆ ನೋಡ್ರಿ ಏರಿಯಾದೊಳಗೆ, ಹಳ್ಳಿಗಳ್ದಾಗ. ಆ ರೀತಿ ಕುಲ್ಪಿನ ತಯಾರಾಗ್ತಾವೆ. ಅಲ್ಲಿ ವಿಡಿಯೋ ಕ್ಲಿಪ್ನ ತೊಗೊಳಿಲ್ರಿ, ಯಾಕಂದ್ರೆ ಅವ್ರದ್ದು ಮಾಲಕ್ ಇರಲಿಲ್ಲ, CC camera ಐತಿ ಬ್ಯಾಡ ಅಂತೇಳಿ ಅವ್ರ ಕೈಯೊಳಗಿನ ಕೆಲಸದವರು ಅವಾಯ್ಡ್ ಮಾಡಿದ್ದಾರೆ. ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾವು ಕೂಡ ತಗೊಳ್ಳೋದು ತಪ್ಪು ಅನ್ಸುತ್ತೆ ಅಂತೇಳಿ ನೋಡ್ರಿ. ಎಲ್ಲರೂ ಒಂದೊಂದು ಕುಲ್ಪಿನ ತಿಂದ್ರಾಯ್ತು ಅಂತೇಳಿ ತೊಗೊಂಡು ಬಂದೇರಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿತ್ತು. ಇದು ಒಂದು ಏರಿಯಾ ನಾ ಹೇಳಬೇಕು ಅಂದ್ರೆ ಒಂದು ಹಳ್ಳಿ ಟೈಪ್ ಅದಾರೆ ಎಲ್ಲರೂ. ಹಳ್ಳಿ ವಾತಾವರಣದಾಗಿರೋ ಜನನೇ ಜಾಸ್ತಿ ಈ ಏರಿಯಾದೊಳಗೆ. ಈ ಹಳ್ಳಿ ವಾತಾವರಣದಾಗ ಇರ್ಲಕ್ಕನೆ ಬೆಸ್ಟ್ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ನಾವು ಹಳ್ಳೀಲಿ ಹುಟ್ಟಿ ಹಳ್ಳಿ ಒಳಗೆ ಬೆಳೆದಿರೋದ್ರಿಂದ ನಮ್ಗೆ ಸಿಟಿ ವಾತಾವರಣ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ ಅಂದ್ರೂ ಕೂಡ ಎಲ್ಲ ವಾತಾವರಣಕ್ಕೆ ಅಡ್ಜಸ್ಟ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನಾನು ಕೂಡ ಮೊದಲೆಲ್ಲ ಅಲ್ಲೊಂದಿಷ್ಟು ದಿನ ಇಲ್ಲೊಂದಿಷ್ಟು ದಿನ ಅರ್ಧ ಸಿಟಿ ಜೀವನ ಆಗ್ಯದ, ಅರ್ಧ ಹಳ್ಳಿ ಜೀವನ ಆಗ್ಯದ್ರ ಪರವಾಗಿಲ್ಲ ರೀ, ಓಕೆ ಅನ್ನೋ ಹಾಗೆ ನಡೀತಾ ಇದೆ ಜೀವನ. ಎಲ್ಲಿದ್ದರೂ ನಮ್ಮ ಮನಸ್ಥಿತಿ ನಮ್ಮ ಪರಿಸ್ಥಿತಿ ಅಡ್ಜಸ್ಟ್ ಮಾಡುತ್ತಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನಿಮಗೂ ಕೂಡ ಇದೇ ರೀತಿ ಇದ್ದರೆ ಹಾಗೆ ನೋಡಿರಿ. ಬರ್ಫಿನ ಫ್ಯಾಕ್ಟ್ರಿ ನೀವು ಕೂಡ ಮೊದಲು ನೋಡಿದ್ರಿ ಹಾಗೆ ಅಥವಾ ನೀವು ಕೂಡ ನೋಡಿದ್ರಿ ಅನ್ನೋದಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇವ್ರು ಕಾಣಿಸ್ತಾ ಇದ್ರಲ್ಲ, ಮೊದಲೆಲ್ಲ ಸಿಕ್ಕಾಪಟ್ಟೆ ನನ್ನ ದೊಡ್ಡ ಮಗ ಅಂತೂ ಪೂರ್ಣ ಇವ್ರ ಮನೆಯೊಳಗೇ ಜಾಸ್ತಿ ಇರ್ತಿದ್ದ. ಯಾಕಂದ್ರೆ ನಾ ಏನ್ರಿ ಕೆಲಸ ಮಾಡಬೇಕಿದ್ರೆ ತೊಗೊಂಡು ಬಂದು ಅವ್ರು ಕುಂದ್ರವ್ರು ತುಂಬಾ ಸಾಫ್ಟ್ ಮನ್ಸಿನವ್ರು ಅದಾರ. ಅಂದರೆ ಮಕ್ಕಳನ್ನ ಅಷ್ಟು ಕೇರಿಂಗ್ ನೋಡ್ಕೋತಿದ್ರು. ನಾನು ಕೂಡ ಅವ್ರ ಭರವಸೆ ಮೇಲೆ ಬಿಟ್ಟು ಅವ್ರ ಮನೆಯೊಳಗೆ ಬಿಟ್ಟು ನಾನು ಮನೆ ಕೆಲಸನ ಮಾಡ್ಕೋತಿದ್ದೆ. ಯಾಕಂದ್ರೆ ಅತ್ತೆ ಅವಾಗ ಜಾಸ್ತಿ ನಾನು ಮದುವೆ ಆದ ಹೊಸ್ತ್ರಲ್ಲಿ ಆಗಿರ್ಬೋದು ಅಥವಾ ನನ್ನ ಮಗ ಸಣ್ಣವನಿರೋವಾಗ ಆಗಿರ್ಬೋದು, ಅತ್ತೆ ಜಾಸ್ತಿ ಊರಲ್ಲಿನೇ ಇರ್ತಿದ್ರು ಫ್ರೆಂಡ್ಸ್. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಆ ಕಡೆ ಈ ಕಡೆ ಹೋಗೋದಾಗಿರೋದು ಬರೋದಾಗಿರೋ ಇರ್ತಿತ್ತು. ನನ್ನ ಮಗ ಸಣ್ಣವಿದ್ದಾಗ ಜಾಸ್ತಿ ಇಲ್ಲೇನು ಕುಂಕುಮ ಹಚ್ಕೊಳತ್ತಾರಲ್ರಿ ಫ್ರೆಂಡ್ಸ್, ಅವ್ರ ಕಡೆನೇ ಜಾಸ್ತಿ ಇರ್ತಿದ್ದೆ. ಅವ್ರು ಬಿಟ್ರಂತೂ ಜಲ್ದಿ ನನ್ನ ಕಡೆ ಬರ್ಲಕ್ಕೆ ಕೂಡ ಇರ್ತಿಲ್ರಿ ಫ್ರೆಂಡ್ಸ್ ಅವನು. ಈಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ ರೀ. ಶುಕ್ರವಾರದ ಹಳದಿ ಕುಂಕುಮನ ಹಚ್ಕೊಂಡು ಹೋಗ್ರಿ ಅಂತ ಹಳದಿ ಕುಂಕುಮನ ಹಚ್ತಾಯಿದ್ರು.
ಅವರು ನೋಡ್ರಿ ಫ್ರೆಂಡ್ಸ್, ಅರ್ಜುನ್ಗೆ ಅಂತ ಇಂಡಿ ತಾಲೂಕು ಅರ್ಜುನ್ಗಿ ಗ್ರಾಮದವ್ರವರು. ಯಾರಾದರೂ ಇಂಡಿ ತಾಲೂಕ್ದವರು ಅಥವಾ ಅರ್ಜುನ್ಗಿಯವರು ನೋಡ್ತಿದ್ರೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಹಾಗೆ ನೋಡ್ರಿ, ಇಲ್ಲಿ ಅವ್ರ ಮನೆಯಿಂದ ಬರುವಾಗನೇ ಒಂದು ಸಣ್ಣ ಅಂಗಡಿ ಒಳಗಂದ್ರೆ ಇವರು ಕೂಡ ಕರ್ನಾಟಕದವರನ್ನೇ, ಮನೆಯೊಳಗೇ ಈ ರೀತಿ ವ್ಯಾಪಾರನ ಮಾಡ್ತಾಯಿದ್ರು. ಬರುವಾಗ ಒಂದಿಷ್ಟು ಬಟ್ಟೆನ ತೊಗೊಂಡೆ, ಎದ್ರ ಸಲುವಾಗಿ ಬಟ್ಟೆ ತೊಗೊಂಡೆ ಅನ್ನೋದನ್ನು ಕೂಡ, ಏನು ತೊಗೊಂಡೆ ಅನ್ನೋದನ್ನು ಕೂಡ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ ರೀ, ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಇಲ್ಲಿ ಅತ್ತಿ ಕೂಡ ಒಂದಿಷ್ಟು ಕಾಯಿಪಲ್ಯನ ತೊಗೋತಾ ಇದ್ರು ಫ್ರೆಂಡ್ಸ. ಮೆಂತಿ ಪಲ್ಯ ಗಡ್ಡಿ ಅದು ಕಾಣಿಸ್ತಾ ಇದೆ ಅಲ್ವಾ. ರಿಟರ್ನ್ ಮನೆಗೆ ಬಂದು ಕೂಡ ತುಂಬಾ ಟೈಮ್ ಆಯ್ತು ರೀ ಫ್ರೆಂಡ್ಸ್. ಈಗ 7 ಗಂಟೆ ಆಗ್ತಾ ಬಂತು. ನಮ್ಮ ಮನೆಯವ್ರು ಕೂಡ ಇವತ್ತೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಜಲ್ದಿ ಬಂದಿದ್ದು. ಯಾಕಂದ್ರೆ ಮಧ್ಯಾಹ್ನನೇ ಫೋನ್ ಮಾಡಿ ಹೇಳಿದ್ದೆ ರೀ, ಸ್ವಲ್ಪ ಜಲ್ದಿನೇ ಬರ್ರಿ, ಒಂದು ಕೇಕ್ನ ತೊಗೊಂಡು ಬರ್ರಿ, ಸಿಂಪಲಾಗಿ ಮಾಡೋಣ ಅಂಥೇಳಿ. ಅವರು ಕೂಡ ಈ ರೀತಿ ಒಂದು ಕೇಕ್ನ ತೊಗೊಂಡು ಬಂದರೆ ಫ್ರೆಂಡ್ಸ್. ನಮ್ಮ ತಂಗಿಗಾಗಲಿ ನಮ್ಮ ಮೈದನಿಗಾಗಲಿ ಗೊತ್ತಿರಲಿಲ್ಲ, ಯಾಕಂದ್ರೆ ಅವರಿಗೆ ಇಷ್ಟ ಇರಲಿಲ್ಲ ಮಾಡ್ಕೊಳ್ಳೋದು. ಹಾಗೆ ನೋಡಿರಿ, ಈಗ ಅಡುಗೆ ಮನೆ ಒಳಗನೆ ಸ್ವಲ್ಪ ಕಿಚನ್ಗೆ ಅಡುಗೆ ಕೆಲಸ ಆಗೋ ತನಕ ಕೇಕ್ನ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅಂತೇಳಿ ಫ್ರಿಜ್ನೊಳಗೆ ಇಟ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಯಾಕೆ ಇಷ್ಟ ಇಲ್ಲ ಅನ್ನೋದು ಇನ್ನು ಸ್ವಲ್ಪ ಟೈಮಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಹಾಗೆ ಈಗ ನಮ್ಮ ಮನೆಯವ್ರು ಕೂಡ ಜಲ್ದಿನೇ ಬಂದಿದ್ದರು, ಒಂದು ಸ್ವಲ್ಪ ಚಹಾ ಮಾಡಂದ್ರೆ ಚಹಾನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಸಂಜೆ ಟೈಮಲ್ಲಿ 8 ಗಂಟೆ ಮೇಲಾದರೆ ಊಟ ಮಾಡ್ತಾರೆ, ಆದರೆ ಇನ್ನೂ 7 ಗಂಟೆ ಆಗಿದೆ ಈಗ ಟೈಮ್. ಒಂದು ಸ್ವಲ್ಪ ಚಹಾ ಮಾಡಂದ್ರೆ ಅದ್ರ ಸಲುವಾಗಿ ಅತ್ತಿಗೆ ಮಾಮಾಗ ಹಾಗೆ ನಮ್ಮ ತಂಗಿ ನಮ್ಮ ಮೈದ್ನಗ ವಿಚಾರಿಸ್ತಾ ಇದ್ದೆ, ನೀವು ಕೂಡ ಚಹಾ ಕುಡಿತೀರೇನಂತೇಳಿ. ಯಾಕಂದರೆ ಎಕ್ಸ್ಟ್ರಾ ಮಾಡಿದ್ರೆ ಸುಮ್ಮನೆ ಮಿಕ್ಕ ಬಿಡ್ತದೆ ಅನ್ನೋ ಉದ್ದೇಶಕ್ಕಾಗಿ ಅವ್ರಿಗೆ ಕೇಳಿ ಚಹಾನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಹಾಗೆ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ ರೀ. ಈ ಕಡೆ ಕುಕ್ಕರ್ ಕದ ರೆಡಿ ಮಾಡ್ಕೊಂಡಿದ್ದೀನಿ, ಹಾಗೆ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಸಿಂಪಲ್ಲಾಗಿ ಅಡುಗೆನ ಮಾಡ್ಕೋತಾ ಇದ್ದೀವಿ ಇವತ್ತು. ನಮ್ಮ ಕಡೆ ವೆಡ್ಡಿಂಗ್ ಡೇ ಆಗಿರ್ಬೋದು ಅಥವಾ ಬರ್ತಡೇ ಆಗಿರ್ಬೋದು, ಈಸಿಯಾಗಿ ಮಾಡುವಂಥ ರೆಸಿಪಿ ಅಂದರೆ ಕೇಸರಿ ಭಾತ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನಾನು ಕೂಡ ಬೇರೆ ಸ್ವೀಟ್ ಮಾಡ್ಬೋದಿತ್ತು, ಆದರೆ ಮಾಡ್ಕೊಳ್ಳಿಲ್ಲ ರೀ. ಸುಮ್ಮನೆ ಅತ್ತೆ ಅಂದ್ರೆ ಒಂದು ಸ್ವಲ್ಪ ಲೈಟಾಗಿ ಸಿರ ಮಾಡ್ಕೊಂಡ್ಬಿಡು, ಜಾಸ್ತಿ ಅಷ್ಟೇನು ಸ್ವೀಟಾಗಿ ಕೇಕ್ ತಿಂದಿರ್ತಾರೆ, ಯಾರೂ ಸ್ವೀಟ್ ತಿನ್ನೋಂಗಿಲ್ಲ ಅಂತ ಹೇಳಿದ್ರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಆದರೂ ಕೂಡ ಮಾಡೋ ಅಷ್ಟರಲ್ಲಿ ಜಾಸ್ತಿನೇ ಆಗಿಬಿಟ್ಟಿತ್ತು. ಹಾಗೆ ಚಪಾತಿ ಕೂಡ ಮಾಡ್ಕೊಂಡೆ ಫ್ರೆಂಡ್ಸ. ಹೊರಗಡೆಯಿಂದ ಒಂದಿಷ್ಟು ಪನ್ನೀರ್ ಬಾಜಿನ ತರಿಸ್ಕೊಂಡಿದ್ದೇವೆ ರೀ. ಚಪಾತಿ ಪನ್ನೀರ್ ಬಾಜಿ, ಹಾಗೆ ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು, ಒಂದು ಸ್ವಲ್ಪ ಸ್ವೀಟ್ ಅಂತೇಳಿ ಸಿರಾನ ಮಾಡ್ಕೊಂಡಿದ್ದೇವೆ ರೀ ಫ್ರೆಂಡ್ಸ. ಅಡುಗೆ ಕೆಲಸ ಮುಗಿಯುವಷ್ಟರಲ್ಲಿ ಟೈಮ್ 8:30 ಆಗ್ತಾ ಬತ್ರಿ ಫ್ರೆಂಡ್ಸ. 8:30 ಆದ ನಂತರ ಸಿಂಪಲಾಗಿ ಒಂದು ಸೀರೆನ ಹಾಕ್ಕೊಂಡು ಈಗ ಸುಮ್ಮನೆ ಕೇಕ್ ಕಟ್ ಮಾಡ್ಲಿಕ್ಕೆ ಆಕೆ ಕೂಡ ಇಷ್ಟ ಇರಲಿಲ್ಲ ರೀ. ಡ್ರೆಸ್ ಹಾಕೋತೀನಿ ಅಂದಳು, ಇಲ್ಲ ಸೀರೆ ಹಾಕ್ಕೊಳ್ಳಮ್ಮ ಇಬ್ಬರು ಅಂತೇಳಿ ಸೀರೆನ ಹಾಕ್ಕೊಂಡಿರೋ. ಅತ್ತೆ ಕೂಡ ಒಂದು ಸೀರೆ ಬೇರೆ ಸೀರೆ ಚೇಂಜ್ ಮಾಡಿರಿ ಅಂತೇಳಿ ಅತ್ತೆ ಕೂಡ ಹೇಳಿ, ಅತ್ತೆ ಕೂಡ ಬೇರೆ ಸೀರೆನ ಹಾಕ್ಕೊಂಡ್ರು. ಈಗ ನಮ್ಮ ಚಿನ್ನು ಕೂಡ ರೆಡಿಯಾಗಿ ನಿಂತನ್ರಿ ಫ್ರೆಂಡ್ಸ. ನಮ್ಮ ಚಿನ್ನೊಂದೇನು ಕೇಕ್ ತಂದಾರಂದ್ರೆ ನಂದೇ ಬರ್ತಡೇ ಅದ, ನಿಮ್ಮದು ನೀವು ಸಣ್ಣವ್ರು ಇದ್ರೇನು ಬರ್ತಡೇ ಮಾಡ್ಕೊಳಕಂದ್ರೆ ಹುಡುಗರು ಮೈಂಡ್ ಸೆಟ್ ಇರ್ತದೆ ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಬರ್ತಡೇ ಅಂದ್ರೆ ಮಕ್ಕಳದೇ ಮಾಡ್ತಾರನ್ನೋ ಮೈಂಡ್ ಸೆಟ್ ಇರ್ತದೆ. ಅವನು ಕೂಡ ನಂದು ಬರ್ತಡೇ ಅದ, ಮಾಮಂದು ಮಾಮಿದು ಯಾಕಂತೇಳಿ ಅವನೇ ಆ ಟೇಬಲ್ ಮುಂದ್ಗಡೆನೆ ಕುಳಿತ್ಕೊಂಡು ಬಿಟ್ಟಿದ್ದ. ಹಾಗೆ ಅಲ್ಲಿ ಕೂಡ ಅವನಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿ ಮ್ಯಾಕ್ ಒಯ್ದು ತಳಕ್ಕೆ ಒಯ್ದು ಅಂದರೆ ನಮ್ಮ ಭಾಷೆ ಒಳಗೆ ನಾವು ಅಂತೀವಿ ಮ್ಯಾಕ್ ಒಯ್ದು ತಳಕ್ಕೆ ಒಯ್ದು ಅಂತೇಳಿ. ಅವನಿಗೆ ಕೂಡ ಒಂದು ಸ್ವಲ್ಪ ಮೂಡನ್ನ ಚೇಂಜ್ ಮಾಡಿಸಿ ಒಂದು ಸ್ವಲ್ಪ ಫೋಟೋ ಶೂಟ್ನ ಮಾಡಿ ವಿಡಿಯೋ ಮಾಡಿ ಅವನಿಗೂ ಕೂಡ ಸ್ವಲ್ಪ ಬೇರೆ ಮೂಡಿಗೆ ಚೇಂಜ್ ಮಾಡಿದ್ರು ಫ್ರೆಂಡ್ಸ್. ಇವತ್ತು ಮಾಮಂದು ಮಾಮಿದು ವೆಡ್ಡಿಂಗ್ ಡೇ ಅದ, ಅವ್ರದ್ದು ಲಗ್ನ ಆಗಿದ್ದ ದಿನ ಅದ. ಅವರು ಕೂಡ ನಿಮ್ಮ ಜೊತೆನೇ ಕೇಕ್ ಕಟ್ ಮಾಡ್ತಾರೆ, ನೀನು ಅವರು ಸೈಡಿಗೆ ಬಾಜುದೊಳಗೆ ಕೂತ್ಕೋ ಅಂಥೇಳಿ ಅವನಿಗೆ ಸ್ವಲ್ಪ ಮ್ಯಾಕ್ ಒಯ್ದು ತಳಕ್ಕೆ ಒಯ್ದು ಮಾಡಿ ಅವ್ರದ್ದು ಕೇಕ್ ಕಟ್ಟಿಂಗ್ನ ಮಾಡಿಸ್ತಾ ಇದ್ದರು ಫ್ರೆಂಡ್ಸ. ವೆಡ್ಡಿಂಗ್ ಡೇ ಮದುವೆ ವಾರ್ಷಿಕೋತ್ಸವ ದಿನ ಯಾಕೆ ನಿಮ್ಮ ಸಿಸ್ಟರ ಇಷ್ಟು ಸೈಲೆಂಟಾಗಿ ನಗ್ತಾ ಇಲ್ಲ ಅಂತ ಅನ್ಕೋಬೋದು. ಆ ನಗು ಮಾಯ ಆಗ್ಲಿಕ್ಕೆ ಈ ನಗು ಕಾರಣ ಅದ ನೋಡ್ರಿ ಫ್ರೆಂಡ್ಸ. ಫೋಟೋದೊಳಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಸ್ಕ್ರೀನ್ ಮೇಲೆ ಫೋಟೋನ ಹಾಕ್ತಾ ಇದ್ದೀನಿ. ಇವಳು ನಮ್ಮ ಮೈದನ ಮಗಳು ಫ್ರೆಂಡ್ಸ. ಒಂದು ವರ್ಷ ಆಗ್ತಾ ಬಂತು ಅವಳು ನಮ್ಮಿಂದ ದೂರವಾಗಿ. ಅದ್ರ ಸಲುವಾಗಿ ಅವರಿಗೆ ಯಾವುದೇ ರೀತಿ ಸೆಲೆಬ್ರೇಷನ್ ಆಗಲಿ, ಯಾವುದೇ ರೀತಿ ಖುಷಿ ಮೂಮೆಂಟ್ ಆಗಲಿ ಇಷ್ಟಪಡ್ತಾ ಇಲ್ಲ. ಆದರೂ ಕೂಡ ಹೊಸದನ್ನು ಹಳೇದನ್ನು ಮರಿಬೇಕು, ಹೊಸದನ್ನು ಜೀವನ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ಸುಮ್ಮನೆ ಸಿಂಪಲ್ಲಾಗಿ ಮಾಡ್ಬೇಕು ಅಂದ್ಕೊಂಡು ಈಗಿನವ್ರು ಅವ್ರ ಏಜ್ನವರು ಅಥವಾ ಅವ್ರ ಜೊತೆ ಮದುವೆ ಆದವರು, ಅದರೊಳಗೆ ಸಿಟಿ ಒಳಗಿರೋರು, ಹಳ್ಳಿ ಒಳಗಿರೋರು ಎಲ್ಲರೂ ಕೂಡ ಸಿಟಿ ಒಳಗೆ ಒಬ್ಬರೇ ಅಂತಲ್ಲ ಫ್ರೆಂಡ್ಸ, ಎಲ್ಲರೂ ಕೂಡ ಅಷ್ಟು ವಿಜೃಂಭಣೆಯಿಂದ ಒಂದು ಏನಾದರೂ ಖುಷಿ ಮೂಮೆಂಟ್ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ವೆಡ್ಡಿಂಗ್ ಡೇ ಆಗಿರ್ಬೋದು, ಅಷ್ಟು ಖುಷಿಲಿಂದ ಮಾಡ್ತಿರ್ತಾರೆ ರೀ. ಆದ್ರೆ ನಮಗೂ ಕೂಡ ಅವ್ರಿಗೆ ಇಷ್ಟ ಇಲ್ಲ ಅಂತೇಳಿ ನಾವು ಕೂಡ ಸುಮ್ಮನೆ ಕುಂದ್ರಬಾರ್ದು. ಆ ಮೂಮೆಂಟ್ನ ನಾವು ಸೃಷ್ಟಿ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ಒಂದು ಕೇಕ್ನ ತರಿಸಿ ಇಷ್ಟೇ ಸಿಂಪಲ್ಲಾಗಿ ಮನೆಯಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ. ಈ ನಗು ಏನು ಹೇಳ್ಬೇಕಂತಲೇ ಅರ್ಥ ಆಗ್ತಾಯಿಲ್ಲ ರೀ ಫ್ರೆಂಡ್ಸ. ಅಷ್ಟು ಅವಳು ಬಂದಾಗಿನಿಂದ ಒಂದು ಹೊಸ ನಗುನೇ ಈ ಮನೆಯೊಳಗೆ ಸೃಷ್ಟಿಯಾಗಿತ್ತು ರೀ. ಆದ್ರೆ ಈಗ ಅವಳು ಹೋದಾಗ ಹಿಡಿದು ಒಂದು ನಗು ಮಿಸ್ ಮಾಡ್ಕೋತೀವಿ ಅನ್ನೋದು ತುಂಬಾ ಫೀಲ್ ಕಾಡ್ತಾಯಿದೆ ರೀ ಫ್ರೆಂಡ್ಸ. ಆದರೂ ಪರವಾಗಿಲ್ಲ, ಆದಷ್ಟು ಬೇಗ ಮತ್ತೆ ಅವಳು ಹುಟ್ಟಿ ಬರಲಿ ಅಂತ ಆ ದೇವರಲ್ಲಿ ಪ್ರತಿದಿನ, ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ ರೀ, ಪ್ರತಿದಿನ ನನ್ಗೆ ಅವಳು ಮಂತ್ಲಿ ಪೀರಿಯಡ್ ಆದಾಗ ಕೂಡ ನನಗೇನೋ ಒಂಥರ ಟೆನ್ಷನ್ ಆಗಿಬಿಡ್ತು ರೀ. ಇನ್ನೂ ಕೂಡ ಅವಳು ಕನ್ಸೀವ್ ಆಗಲಿಲ್ವ, ಮತ್ತೇನೋ ಲೇಟ್ ಆಗ್ತದೆ, ಮತ್ತೊಂದು ತಿಂಗಳು ವೇಟ್ ಮಾಡಬೇಕಾ ಅಂತ ಈ ರೀತಿ ನನ್ನ ಮನಸ್ಸಿನೊಳಗೆ ಅನ್ನಿಸ್ತದೆ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಯಾರ್ದು ಸಾವಿಲ್ಲಾರ್ದ ಮನೆ ನಮ್ಮದು, ಸಾವಿನ ಮನೆ ನಮ್ಮದು ಮೊದಲಲ್ಲ, ಹಾಗೆ ನಮ್ಮದೇ ಕೊನೆ ಇಲ್ಲ ರೀ. ಎಲ್ಲರ ಜೀವನದೊಳಗೆ ಎಲ್ಲರೂ ಮನೆಯೊಳಗೆ ಇದ್ದಿದ್ದಾರೆ ಫ್ರೆಂಡ್ಸ. ಆದರೆ ಏನೋ ಒಂಥರ ಮಕ್ಕಳ ತ್ರಾಸ ಭಾಳ ಆಗ್ತದೆ ಫ್ರೆಂಡ್ಸ. ಮಕ್ಕಳು ಕಳ್ಕೊಂಡಿದ್ದು ಆ ಅನುಭವ ಅದು ಆದವ್ರಿಗೆ ಗೊತ್ತು. ತಾಯಿ ತಂದೆದಾಗಿರ್ಬೋದು ಅಥವಾ ಅಣ್ಣ ತಮ್ಮಂದಿರಾಗಿರ್ಬೋದು, ಇನ್ನು ಯಾವುದೇ ಮೆಂಬರ್ಸ್ದ ಅಷ್ಟು ಜಲ್ದಿ ಮರಿಬೋದು ರೀ. ಆದ್ರೆ ಮಕ್ಕಳದನ್ನು ಅಷ್ಟು ಮರೆಯೋಕೆ ಸಾಧ್ಯನೇ ಇಲ್ಲ. ಆದ್ರೆ ಏನೂ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ. ಜೀವನ ಮಾಡಬೇಕಾಗ್ಯದ ಮಾಡಬೇಕು, ಹೋಗಬೇಕಾಗ್ಯದ ಹೋಗಬೇಕು. ಮುಂದೆ ಅವಳದೇ ನೆನೆಸ್ಕೊಂಡು ಕೂತ್ರೆ ಜೀವನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಜೀವನನ ಸಾಗಿಸ್ಬೇಕಾಗ್ಯದ ರೀ.
ಅದೇ ರೀತಿ ಹೋಗ್ತಾ ಇದೆ ನಮ್ಮದು ಕೂಡ. ಅದೇ ರೀತಿ ಇಲ್ಲಿ ಕೇಕ್ ಕೂಡ ಕಟ್ ಮಾಡಿಕೊಂಡು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಸ್ವೀಟ್ನ ಶೇರ್ ಮಾಡ್ಕೋತಾ ಇದ್ರು ಫ್ರೆಂಡ್ಸ್. ಹತ್ತತ್ರ ಒಂದು ವರ್ಷ ಆಗ್ತಾ ಬತ್ರಿ ಫ್ರೆಂಡ್ಸ, ಆ ಮಗುನ ಕಳ್ಕೊಂಡು ತುಂಬಾ ನೋವು ಆಗ್ತಾಯಿದೆ. ನನ್ನ ಬಾಳಲ್ಲಿ ಕೂಡ ನಾನು ಕೂಡ ಅದನ್ನು ದಾಟಿ ಬಂದವಳೆ. ನನಗೂ ಕೂಡ ನಮ್ಮ ತಂಗಿಗಾದ ನೋವೇ ನನಗೂ ಕೂಡ ಆಗಿತ್ತು. ಆದರೂ ಕೂಡ ನನ್ಗೆ ಇನ್ನೂ ಎರಡು ಮಕ್ಕಳಿದ್ದರೆ ಅವ್ರನ್ನ ನೋಡಿ ನಾನು ನೆನ್ಪು ಹಾರಿದೆ ಅಂತ ಅನ್ಬೋದು. ನೆನ್ಪು ಹಾರಿದೆ ಅನ್ನೋದಕ್ಕಿಂತ ಒಂದು ಮನಸ್ಸಿನೊಳಗೆ ಇಟ್ಕೊಂಡು ಜೀವನನ ಸಾಗಿಸ್ಬೇಕಾಗ್ಯದ. ಗಟ್ಟಿ ಧೈರ್ಯನ ಮಾಡಿ ಅವು ಎಲ್ಲೇ ಇರಲಿ, ನಮ್ಮ ಮಗ ಅವರ ಆತ್ಮ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕಾಗಿ ನಾನು ಕೂಡ ಆದಷ್ಟು ಬೇಗ ಅದು ನನ್ಗೆ ಪರಿಸ್ಥಿತಿ ಮಾಡಿಸ್ಬಿಡ್ತ್ರಿ. ನಮ್ಮ ಪರಿಸ್ಥಿತಿ ನನ್ಗೆ ಮರೆಯುವಾಗ ಮಾಡಿ ನಾನು ಕೂಡ ಮರ್ತಿದ್ದೀನಿ. ಆದರೆ ಅವಳಿಗೆ ಅಷ್ಟು ಬೇಗ ಮರೆಯೋಕ್ಕೆ ಸಾಧ್ಯ ಆಗ್ತಾಯಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಇನ್ನೊಂದು ಮಗು ಆದ್ರೆ ಆ ಮಗುವಿನೊಳಗೆ ಆ ಮಗುನ ನೋಡಿ ನಾವು ಮರಿಬೋದು ಅಂಥೇಳಿ ಆ ದೇವರಲ್ಲಿ ಪ್ರತಿದಿನ ನಾನು ಕೂಡ ಪ್ರಾರ್ಥಿಸ್ತೀನಿ. ಹಾಗೆ ಎಲ್ಲರೂ ಕೂಡ ಅದೇ ವಿಚಾರದ, ನಮ್ಮ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಕೂಡ ಅದೇ ವಿಚಾರದ. ನಾನು ಮೊನ್ನೆ ತಾನೇ ಊರಿಗೆ ಹೋದಾಗ ಸಾಕಷ್ಟು ಜನ ವಿಚಾರಿಸ್ತಾರೆ ಫ್ರೆಂಡ್ಸ, ಭಾಗ್ಯವಂತನ ಹೆಂಡತಿ ಮತ್ತು ಪ್ರೆಗ್ನೆಂಟ್ ಆದಾಳೇನೋ, ಭಾಗ್ಯವಂತನ ಹೆಂಡ್ತಿಗೆ ಮತ್ತು ಕನ್ಸೀವ್ ಆದಾಳೇನೋ ಅಂತೇಳಿ ಸಾಕಷ್ಟು ಜನ ವಿಚಾರಿಸಿದ್ರಿ. ಆದಷ್ಟು ಬೇಗ ಎಲ್ಲರ ಬಾಯಿ ಹರಕೆಲಿಂದ, ಎಲ್ಲರ ಆಶೀರ್ವಾದದಿಂದ, ಎಲ್ಲರ ಹಿರಿಯರ ಆಶೀರ್ವಾದದಿಂದ ಅವಳೇ ಮತ್ತೆ ಹುಟ್ಟಿ ಬರಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವಳು ಹೇಳಿದ್ರೆ ಒಂದು ದಿನಾನೇ ಸಾಲಂಗಿಲ್ಲ ರೀ. ಒಂದು ಕಮ್ಮಿ ಅಂದ್ರೆ ಒಂದು 4ರಿಂದ 5 ತಾಸು ವಿಡಿಯೋ ಆದರೂ ಕೂಡ ಒಂದು ಅವಳದು ಹೇಳುವಷ್ಟು ಮುಗಿಯಂಗಿಲ್ಲ ರೀ. ಅಷ್ಟೇ ಆ್ಯಕ್ಟಿವ್ ಆಗಿದ್ದಳು, ಅಷ್ಟು ಹುಷಾರಿದ್ದಳು, ಅಷ್ಟು ನೋಡ್ಲಿಕ್ಕೆ ಕೂಡ ನಮ್ಮ ಮನೆಯೊಳಗೆ ಎಲ್ಲ ಆಲ್ ಫ್ಯಾಮ್ಲಿ ಮೆಂಬರ್ಸ್ದೊಳಗನೆ ಅವಳಷ್ಟು ಕ್ಯೂಟಾಗಿ, ಅವಳಷ್ಟು ನ್ಯಾಚುರಲಾಗಿ ಯಾರೂ ಇರಲಿಲ್ಲ ರೀ ಫ್ರೆಂಡ್ಸ್. ಅಷ್ಟೇ ಮುಗ್ಧವಾಗಿದ್ದಳು ಅವಳು. ದೊಡ್ಡ ಪಪ್ಪ ಅಂಥೇಳಿ ಅಂದರೆ ನಮ್ಮ ಮನೆಯವ್ರಿಗಂತೂ ಎಷ್ಟು ಹಚ್ಕೊಂಡು ಬಿಟ್ಟಿದ್ದಳು ಫ್ರೆಂಡ್ಸ. ಅವರು ಹೊರಗಡೆಯಿಂದ ಬಂದರೆ ಜಲ್ದಿ ಅವ್ರ ಮುಖ ಕಾಣಿಸ್ಲಿಲ್ಲ ಅಂದರೆ, ಅವರು ಹೋದರು ಅಂದ್ರೆ ಅವ್ರ ಮುಖ ನೋಡಿ ಇಷ್ಟು ಅಳ್ತಿದ್ದಳು ರೀ. ಅಂದ್ರೆ ನನಗೆ ಯಾವಾಗ ತೋತಿ ನೀನು, ನೀ ಯಾಕೆ ಬಂದಿಲ್ಲ ಅನ್ನೋ ಫೀಲಿಂಗ್ಸ್ ಒಳಗೆ ಅವಳು ಅಳ್ತಿದ್ದಳು. ಅಷ್ಟೋ ಅವರು ಅದೆಲ್ಲ ಭಾಳ ಅದ ರೀ ಫ್ರೆಂಡ್ಸ್ ಹೇಳಿದ್ರೆ. ಆದರೂ ಬೇಡ, ಈ ಖುಷಿ ವಿಚಾರದೊಳಗೆ ಕಣ್ಣ ನೀರು ಹಾಕಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ವಿಷಯನ ನನಗೂ ಕೂಡ ಅಷ್ಟು ಶೇರ್ ಮಾಡ್ಕೊಳಕ್ಕೆ ಮನಸ್ಸು ಆಗ್ತಾ ಇಲ್ಲ ರೀ. ಹಾಗೆ ಇಲ್ಲಿ ವಿಡಿಯೋ ಕೂಡ ನೋಡಿರಿ, ಅತ್ತೆ ಮಾಡ್ತಾಯಿದ್ದಳು. ಯಾಕಂದ್ರೆ ನಾವೇ ಆರೇ ಜನ ಇರೋ ಕಾರಣ ಒಬ್ಬರು ವಿಡಿಯೋದೊಳಗೆ ವಿಡಿಯೋ ಮಾಡೋದು, ಒಬ್ರು ಫೋಟೋ ತೆಗೆಯೋದು, ಒಂದಿಬ್ಬರು ನಾಲ್ಕು ಮೂರು ಜನ ಅಲ್ಲಿ ಫೋಟೋ ತಕ್ಕೊಳ್ಳೋದು, ವಿಡಿಯೋನ ಮಾಡ್ಕೋತಾ ಇರೋದು, ಈ ರೀತಿ ಆಯ್ತು ರೀ. ಕೊನೆಯೊಳಗೆ ಎಲ್ಲ ಕೇಕ್ ಅನ್ನೋದು ಕಟ್ ಮಾಡಿ ಈಗ ಅತ್ತೆ ಮಾಮನ ಆಶೀರ್ವಾದ ತಗೋತಾ ಇದ್ರು. ತಂದೆ ತಾಯಿ ಅಂದ್ರೆ ನೀವು ನಂಬಂಗಿಲ್ಲ ಫ್ರೆಂಡ್ಸ, ಪ್ರತಿದಿನ ನಮ್ಮ ಮೈದ್ನ ಸಂಜೆ ಟೈಮಲ್ಲಿ ಅವರ ತಂದೆ ತಾಯಿಗೆ ಪ್ರತಿದಿನ ನಮಸ್ಕಾರ ಮಾಡ್ತಾನೆ. ಯಾಕಂದ್ರೆ ಸಂಜೆ ದೇವ್ರ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡಿದ್ನಂದ್ರೆ ಬಂದು ಅವ್ರ ತಂದೆ ತಾಯಿಗೆ ಅಥವಾ ಅವ್ರ ಅಣ್ಣ ಇದ್ದರು ಮನೆಯೊಳಗಂದ್ರೆ ಅವ್ರ ಅಣ್ಣಾಗ, ನನಗೆ, ಅವನಿಗೆ ಆ ರೀತಿ ಪದ್ಧತಿ ಅದ ರೀ ಫ್ರೆಂಡ್ಸ. ತುಂಬಾ ಒಳ್ಳೆಯ ಮನಸ್ಸಿನವನು ಅಂತ ಅನ್ಬೋದು ನೋಡ್ರಿ. ಯಾವುದೇ ಕಲ್ಮಶವಿಲ್ಲದ ಮನಸ್ಸು ಅನ್ಬೋದು. ಯಾಕಂದ್ರೆ ಅವನಿಗೆ ತಂದೆ ತಾಯಿ ಅಂದ್ರೆ ಅಷ್ಟೇ ರೆಸ್ಪೆಕ್ಟ, ಹಿರಿಯರಂದರೆ ಅಷ್ಟೇ ರೆಸ್ಪೆಕ್ಟ. ಅಂದರೆ ಅವನ ಮನಸ್ಥಿತಿನೇ ಹಾಗಾದರೆ ಫ್ರೆಂಡ್ಸ್, ಅವನ ಮನಸ್ಸಿಗೆ ಆ ದೇವರ ಅನ್ಯಾಯ ಮಾಡೋಂಗಿಲ್ಲ. ಮತ್ತು ವರ್ಷ ಅನ್ನೋ ಅಷ್ಟರಲ್ಲಿ ಮತ್ತು ಆ ಮಗಳು ಹುಟ್ಟಿ ಅವ್ರ ಮಡಿಲಲ್ಲಿ ಬರ್ತಾಳೆ ಅನ್ನೋ ಉದ್ದೇಶನ ಹೊಸ ಮೂಮೆಂಟ್ನ ಮಾಡ್ಬೇಕಂಥೇಳಿ ಈ ರೀತಿ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ಟಿಂಗ್ನ ಮಾಡ್ಕೊಂಡಾರ ಫ್ರೆಂಡ್ಸ. ಈಗ ನಾವು ನಾಲ್ಕು ಜನ, ಅವರಿಬ್ಬರು ಅಣ್ಣ ತಮ್ಮ, ಹಾಗೆ ನಾವಿಬ್ಬರು ಅಕ್ಕ ತಂಗಿನ ಕುಳಿತುಕೊಂಡು ಒಂದು ಫೋಟೋನ ತಗೊಂಡು ಹಾಗೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೇವ್ರಿ ಫ್ರೆಂಡ್ಸ. ಈ ಮೂಮೆಂಟ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ವಿಡಿಯೋದೊಳಗೆ ನಾನು ವಾಯ್ಸ್ ಕೊಡುವಾಗ ನನ್ನ ವಾಯ್ಸ್ ಉಸಿರೋ ಜಾಸ್ತಿ ಹಾಂ ಅಂದ ಟೈಪನ್ನೇ ಜಾಸ್ತಿ ಬಂದದಂತ ನನಗೆ ಅನ್ಸ್ಲಾತದ್ರಿ. ಯಾಕಂದ್ರೆ ನನ್ಗೆ ಆ ರೀತಿ ಒಂಥರ ಏನೋ ಅದುಮಿಟ್ಕೊಂಡು ವಾಯ್ಸ್ನ ಕೊಡ್ತಾಯಿದ್ದೀನಿ. ಹಾಗೆ ನೋಡಿರಿ, ಒಂದು ಹೇಳಿದ್ನಲ್ರಿ, ಒಂದು ಬಟ್ಟೆನ ತೊಗೊಂಡಿದ್ದೆ ತಂಗಿಗೆ ಅಂತೇಳಿ ಒಂದು ಡ್ರೆಸ್ನ ತೊಗೊಂಡಿದ್ದಾರೆ ಫ್ರೆಂಡ್ಸ್. ಆ ಚಿನ್ನು ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂಥೇಳಿ ಅವನು ಇಬ್ಬರು ಸೇರಿ ನಮ್ಮ ತಂಗಿಗೊಂದು ಸಿಂಪಲ್ ಆಗಿರುವಂಥ ಡ್ರೆಸ್ನ ತೊಗೊಂಡು ಬಂದಿದ್ದೇವೆ ರೀ. ಆ ಡ್ರೆಸ್ನ ಗಿಫ್ಟಾಗಿ ಕೊಟ್ಟೆ ಫ್ರೆಂಡ್ಸ್. ಹಾಗೆ ನಿನ್ನೆ ತಾನೇ ಅವರು ನಮ್ಮ ಮೈದುನ್ಗೆ ಬಟ್ಟೆ ತೊಗೊಳಕ್ಕೆ ಅವಳು ದುಡ್ಡು ಕೊಟ್ಟಿದ್ದಳು. ಹಾಗೆ ನಮ್ಮ ಮೈದುನ ಕೂಡ ಅವಳಿಗೊಂದು ಸರ್ಪ್ರೈಸಾಗಿ ಗಿಫ್ಟ್ನ ತೊಗೊಂಡು ಬಂದಿದ್ದಾರೆ. ಸೇಮ್ ನಾ ಕೊಡಿಸಿರೋ ಗಿಫ್ಟ್ ಅದು ಸಾರಿ ಡ್ರೆಸ್ಸು, ಹಾಗೆ ನಮ್ಮ ಮೈದುನ ತಂದಿರೋ ಡ್ರೆಸ್ ಕಲರ್ ಕೂಡ ಸೇಮ್ ಇತ್ತು ರೀ. ಹಾಗೆ ಇಲ್ಲಿ ಒಂದು ಫನ್ನಿ ವಿಚಾರ ಬರ್ತದೆ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ನಾನು ಡ್ರೆಸ್ ಕೊಡ್ಸೀನಿ ಹಾಕ್ಕೊಂಡಿಲ್ಲ, ನೀ ಟೀ ಶರ್ಟ್ ಕೊಡಿಸಿದ್ದು ನಾ ಹಾಕ್ಕೊಂಡಿದ್ದೀನಿ, ಇಲ್ಲಿ ಹಿಡಿದು ಕೈ ಹಿಡಿದು ಫೋಟೋ ತಗೋ ಅಂತೇಳಿ ಅವನು ನಮ್ಮ ಮೈದುನ ತಮಾಷೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ. ಆ ನಗು ಇದೇ ನಗು ಅವ್ರನ್ನ ಭಾಳ ದಿವಸ ಸತತವಾಗಿ ಇರಲಿ ಅಂತ ದೇವರಲ್ಲಿ ಕೇಳ್ಕೊತಾ ಇವತ್ತಿಂದು ಈ ರೀತಿ ಮೂಮೆಂಟ್ನ ಕ್ರಿಯೇಟ್ ಮಾಡಿದ್ದಾಯ್ತು ಫ್ರೆಂಡ್ಸ. ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಲಿಂದ ಸೆಲೆಬ್ರೇಷನ್ ಸಿಂಪಲ್ಲಾಗಿ ನಾವೇ ಆರೇ ಆರು ಜನ ಫ್ಯಾಮ್ಲಿ ಮೆಂಬರ್ಸ್ ಸೇರಿ, ನಮ್ಮ ಚಿನ್ನನ ಹಿಡ್ಕೊಂಡು ಏಳು ಜನ ಎಲ್ಲರೂ ಸೇರಿ ಸಿಂಪಲ್ಲಾಗಿ ಕೇಕ್ನ ಕಟ್ ಮಾಡ್ಕೊಂಡೇವ್ರಿ. ಹಾಗೆ ಇಲ್ಲಿ ನಮಗೂ ಕೂಡ ನಮಸ್ಕಾರ ಮಾಡ್ತಾಯಿದ್ರು. ಇಲ್ಲಿ ಇನ್ನೂ ಕೂಡ ಅದೇ ಫನ್ನಿ ವಿಚಾರನೇ ನಗ್ತಾ ಇದ್ವಿ. ನಗೋ ಟೈಮ್ದಾಗ ಅಲ್ಲಿ ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೇವ್ರಿ ಫ್ರೆಂಡ್ಸ. ಅಷ್ಟು ಲೈಟ್ ಎರಡು ಕಡೆ ಲೈಟ್ ಹಾಕಿರೋದ್ರಿಂದ ಯಾಕೋ ವಿಡಿಯೋ ಅಷ್ಟು ಬ್ರೈಟಾಗಿ ಬಂದಿದೆ, ತುಂಬಾ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ನಮ್ಮನೆ ಇನ್ನೊಂದು ಜೀವನದ ಬಗ್ಗೆ ನಿಮ್ಗೆ ತಿಳಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಮುಂದಿನ ಲಾಗಲ್ಲಿ ಸಿಗೋಣಂತ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.